ಅಲ್ಲೋ ಸಿದ್ದರಾಮಯ್ಯ, ಎದ್ದೇನೋ ಮಾಡಿದ್ದು, ಹೇಳೇನೋ ಮತ್ತೇನು.
karnataka ದಲ್ಲಿ ಈ ಹಿಂದಿನ ಸರ್ಕಾರ ಸ್ಥಾಪನೆ ಮಾಡಿದಂತಹ 11 ವಿಶ್ವವಿದ್ಯಾಲಯಗಳು, ಅದರಲ್ಲಿ ಬೀದರ್ ಒಂದು.
9 ಯೂನಿವರ್ಸಿಟಿಗಳದಾವಲ್ಲ, ಅವುಗಳನ್ನ ಕ್ಲೋಸ್ ಮಾಡ್ಬೇಕಂತಂದು ಹೇಳಿ ಸರ್ಕಾರ ನಿರ್ಧಾರ ಮಾಡಿದೆ.
ಈ ಒಂದು ಯೂನಿವರ್ಸಿಟಿಯನ್ನು ಮುಚ್ಚೋದ್ರಿಂದ ಇವತ್ತು ದೊಡ್ಡ ಪ್ರಮಾಣದ ಹೊಡೆತ ಇಲ್ಲಿ ಬೀಳುತ್ತೆ ಅಂತಕ್ಕಂಥದ್ದು.
ಒಂದು ವೇಳೆ ಇವ್ರು ಏನಾದರೂ ಹಾವೇರಿ ವಿಶ್ವವಿದ್ಯಾಲಯನ ಉಳಿಸ್ಲಿಕ್ಕೆ ಈ ಶಾಸಕರನ್ನು ಮುಂದಾಗ್ಲತ್ತೆ ಅಂತಂದ್ರೆ ಇವರು ರಾಜೀನಾಮೆ ಕೊಡ್ಲಿಕ್ಕೆ ಮುಂದಾಗಬೇಕು. ಇಡೀ ರಾಜ್ಯಾದ್ಯಂತ ಏನು 10 ವಿಶ್ವವಿದ್ಯಾಲಯಗಳ ಪೈಕಿ 9 ವಿಶ್ವವಿದ್ಯಾಲಯಗಳನ್ನ ರಾಜ್ಯ ಸರ್ಕಾರ ಮುಚ್ಚಲೆ ಒಂದು ತೀರ್ಮಾನ ಮಾಡ್ತಕ್ಕಂಥದ್ದು. ಇದು ತೀವ್ರ ವಿದ್ಯಾರ್ಥಿ ವಿರೋಧಿ ನೀತಿಯನ್ನ ರಾಜ್ಯ ಸರ್ಕಾರ ಅನುಸರಿಸ್ತಕ್ಕಂಥದ್ದು ಸರಿಯಲ್ಲ. ಯಾಕಂದ್ರೆ ಹಾವೇರಿ ವಿಶ್ವವಿದ್ಯಾಲಯ ಇದು karnataka ವಿಶ್ವವಿದ್ಯಾಲಯ ಅಂದ್ರೆ ಧಾರವಾಡದಿಂದ ಬೇರ್ಪಟ್ಟು ಹಾವೇರಿ ಜಿಲ್ಲೆ ಬೇರ್ಪಟ್ಟ ನಂತರ ಏನೋ ಒಂದು ಹಾವೇರಿ ವಿಶ್ವವಿದ್ಯಾಲಯ ಅಂತೇಳಿ ಸ್ಥಾಪನೆ ಆಗಿ 2 ವರ್ಷ ಆಯಿತು. 2023ರಲ್ಲಿ ಮಂಜೂರಾಗಿರ್ತಕ್ಕಂಥ ವಿಶ್ವವಿದ್ಯಾಲಯ ಸಾಕಷ್ಟು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲಕರ ಈ ವಿಶ್ವವಿದ್ಯಾಲಯ ಮುಚ್ಚತಕ್ಕಂಥದ್ದು ಸರಿಯಾದ ತೀರ್ಮಾನವಲ್ಲ. ಯಾಕಂದ್ರೆ ಇವತ್ತು ದಾವಣಗೆರೆ ಮತ್ತು ಧಾರವಾಡ ಮಧ್ಯೆ ಇರತಕ್ಕಂತಹ ಹಾವೇರಿ ಜಿಲ್ಲೆಗೆ ತುಂಬಾ ಅತ್ಯವಶ್ಯಕತೆ ಇರತಕ್ಕಂಥ ಹಾವೇರಿ ವಿಶ್ವವಿದ್ಯಾಲಯ ಉಳಿಲೇಬೇಕಾಗಿರ್ತಕ್ಕಂಥ ಒಂದು ನಿರ್ಣಯನ ಇವತ್ತು ಹಾವೇರಿ ಜಿಲ್ಲಾ ಜನತೆ ಇವತ್ತು ಒಕ್ಕೂರ್ಲ ಒಕ್ಕತ್ತಾಯವನ್ನು ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಆ ವಿಶ್ವವಿದ್ಯಾಲಯದಿಂದ ಇವತ್ತು ಗ್ರಾಮೀಣ ಭಾಗದ ಎಷ್ಟೋ ಜಿಲ್ಲೆಯ ಗಡಿ ಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ತಮ್ಮ ಶಿಕ್ಷಣನ ಪಡಿಬೇಕು, ಉನ್ನತ ಶಿಕ್ಷಣನ ಪಡಿಬೇಕನ್ನೋ ಆಸೆ ಇಟ್ಕೊಂಡು ಬರ್ತಾರೆ. ಮತ್ತೆ ಹಾವೇರಿ ವಿಶ್ವವಿದ್ಯಾಲಯ ಒಂದು ವಿನೂತನ ಪ್ರಯತ್ನ ಅಂತಂದ್ರೆ ಗೃಹಿಣಿಯರು ಮತ್ತೆ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರಿಗೋಸ್ಕರ ಸಂಜೆ ಕಾಲೇಜ್ ಅನ್ನತಕ್ಕಂಥದ್ದು ಸಂಜೆ ತರಗತಿಗಳು ಓಪನ್ ಮಾಡಿ ಒಂದು ವಿಶೇಷ ತರಗತಿ ಕೊಡ್ತಿರ್ತಕ್ಕಂಥದ್ದು ಇದು ತುಂಬಾ ವಿಶೇಷ ಆಗಿದೆ. ಹಾಗಾಗಿ ಇಂತಹ ಹೊಸ ಹೊಸ ಅಧ್ಯಯನಗಳನ್ನ, ಹೊಸ ಹೊಸ ಉನ್ನತ ಶಿಕ್ಷಣ ಕೊಡ್ಲಿಕ್ಕೆ ಇವತ್ತು ಹಾವೇರಿ ವಿಶ್ವವಿದ್ಯಾಲಯ ಮುಂದಾಗಿರ್ತಕ್ಕಂಥದ್ದನ್ನ ಇವತ್ತು ನಾವೆಲ್ಲ ನೋಡ್ಬೇಕಾಗಿದೆ. ಹಾಗಾಗಿ ಹಾವೇರಿ ವಿಶ್ವವಿದ್ಯಾಲಯನ ಉಳ್ಳಿಕ್ಕೆ ಏನೋ ಹಾವೇರಿ ಜಿಲ್ಲೆಯ ಇರ್ತಕ್ಕಂಥ ಎಲ್ಲಾ ಶಾಸಕರು, ಸಂಸದರು ಮತ್ತು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಈ ಜನತೆಯ ಹೋರಾಟಕ್ಕೆ ಬೆಂಬಲ ಮಾಡಿ ಅವ್ರ ಪರ ನಿಲ್ಬೇಕು. ಒಂದು ವೇಳೆ ಇವ್ರು ಏನಾದರೂ ಹಾವೇರಿ ವಿಶ್ವವಿದ್ಯಾಲಯನ ಉಳಿಸ್ಲಿಕ್ಕೆ ಈ ಶಾಸಕರನ್ನು ಮುಂದಾಗ್ಲತ್ತೆ ಅಂತಂದ್ರೆ ಇವರು ರಾಜೀನಾಮೆ ಕೊಡ್ಲಿಕ್ಕೆ ಮುಂದಾಗ್ಬೇಕು. ಇಲ್ಲಂತಂದ್ರೆ ಇವತ್ತು ಜನತೆಗೆ ಮತ ಹಾಕಿ ಒಂದು ಹಾವೇರಿ ವಿಶ್ವವಿದ್ಯಾಲಯ ಉಳಿಸಲಿಕ್ಕಂತಂದ್ರೆ ಯಾವ ಉಪಸಭಾಪತಿಗಳಾಗಿರ್ಬೋದು, ಯಾವ ಶಾಸಕರಾಗಿರ್ಬೋದು, ಯಾವ ಜಿಲ್ಲಾ ಉಸ್ತುವಾರಿ ಸಚಿವರಾದ್ರೂ ಏನ್ ಮಾಡಿ ಪ್ರಯೋಜನ? ಹಾಗಾಗಿ ಇವತ್ತು ಜಿಲ್ಲೆಯ ಶೈಕ್ಷಣಿಕ ಶಿಕ್ಷಣ ಅಭಿವೃದ್ಧಿಗೋಸ್ಕರ ಹಾವೇರಿ ವಿಶ್ವವಿದ್ಯಾಲಯ ಉಳಿಲೇಬೇಕಂತೇಳಿ ಈ ಮೂಲಕ ಹಾವೇರಿ ಜಿಲ್ಲೆಯ ವಿದ್ಯಾರ್ಥಿ ಯುವಜನರ ಪರವಾಗಿ ಒತ್ತಾಯ ಮಾಡ್ತಾರೆ.
ಏನಿವತ್ತು karnataka ರಾಜ್ಯ ಸರ್ಕಾರ ಸಚಿವ ಸಂಪುಟದ ಒಂದು ಉಪಸಮಿತಿನ ನೇಮಕ ಮಾಡಿ ರಾಜ್ಯದಲ್ಲಿ ಕಳೆದ ಹಿಂದಿನ ಸರ್ಕಾರ ಇವತ್ತೇನು ಒಂದು 9 ವಿಶ್ವವಿದ್ಯಾಲಯಗಳನ್ನ ಆರಂಭ ಮಾಡಿತ್ತು. ನಮ್ಮ ಹಾವೇರಿ ಸೇರಿಕೊಂಡಂಗೆ ಆ 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚಲಿಕ್ಕೆ ಇವತ್ತು ಆ ಒಂದು ತೀರ್ಮಾನವನ್ನು ಸಂಪುಟ ಸಮಿತಿ ಉಪಸಮಿತಿ DK Shivakumar ಅವರ ನೇತೃತ್ವದಲ್ಲಿ ತೆಗೆದುಕೊಂಡಿದೆ. ಇದು ನಮ್ಮ ಹಾವೇರಿ ಜಿಲ್ಲೆಯ ಒಂದು ಬಡ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಇವತ್ತು ಅವರ ಉನ್ನತ ಶಿಕ್ಷಣದ ಹಕ್ಕನ್ನು ಕಸಿತಕ್ಕಂಥ ಒಂದು ತೀರ್ಮಾನ ಆಗಿದೆ ಅಂತ ಇವತ್ತು ನಾವು ಅದನ್ನು ಭಾವಿಸ್ತಾ ಇದ್ದೀವಿ. ಯಾಕಂತೇಳಿದರೆ ಇವತ್ತು ನಮ್ಮ ಹಾವೇರಿ ವಿಶ್ವವಿದ್ಯಾಲಯ ಇವತ್ತು ಇಲ್ಲಿ ಒಂದು ಜಿಲ್ಲಾ ಕೇಂದ್ರವಾಗಿರ್ತಕ್ಕಂಥ ಹಾವೇರಿಯಲ್ಲಿ 8 ತಾಲೂಕಿದವು. 8 ತಾಲೂಕಿನ ಒಟ್ಟು ಮಧ್ಯಭಾಗದಲ್ಲಿ ಇರ್ತಕ್ಕಂಥದ್ದು ಮತ್ತು ಎಲ್ಲರೂ ಕೂಡ ಹೋಗಿ ಬಂದು ಮಾಡಲಿಕ್ಕೆ ಕೂಡ ಅನುಕೂಲ ಇರ್ತಕ್ಕಂಥದ್ದು. ಮತ್ತು ಎಲ್ಲ ರೀತಿಯಿಂದಲೂ ಕೂಡ ಇವತ್ತು ಏನು UGC norms ಇದೆ, ಕನಿಷ್ಠ 25 ಎಕರೆ ಇದ್ದರೆ ಒಂದು ವಿಶ್ವವಿದ್ಯಾಲಯ ತೆಗಿಬೇಕಂದ್ರೆ ಇವತ್ತು 42 ಎಕರೆ ಇಲ್ಲಿ ಭೂಮಿ ಇರ್ತಕ್ಕಂಥದ್ದು. ಮತ್ತು ಹಲವು ಕೊರತೆಗಳಿದ್ದರೂ ಕೂಡ ಸರ್ಕಾರ ಅಗತ್ಯವಾಗಿರ್ತಕ್ಕಂಥ ಅನುದಾನವನ್ನು ನೀಡಿ ಈ ಒಂದು ವಿಶ್ವವಿದ್ಯಾಲಯವನ್ನು ಡೆವಲಪ್ ಮಾಡೋದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿತ್ತು. ಅದರ ಬದಲಾಗಿ ಇವತ್ತು ಇಲ್ಲಿ ಏನು ಇವತ್ತು ಸಾಕಷ್ಟು ಕೆಲಸಗಳು ನಡೀತಾ ಇದ್ದರೂ ಕೂಡ ಇವತ್ತೇನೊಂದು ಕನಿಷ್ಠ ಒಂದು 15,000 ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಒಂದು 700 ಜನ ಇವತ್ತು ವಿದ್ಯಾರ್ಥಿಗಳು ಇವತ್ತು ಇಲ್ಲಿ PGಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಯೂನಿವರ್ಸಿಟಿಯನ್ನು ಮುಚ್ಚೋದ್ರಿಂದ ಇವತ್ತು ದೊಡ್ಡ ಪ್ರಮಾಣದ ಹೊಡೆತ ಇಲ್ಲಿ ಬೀಳುತ್ತೆ ಅಂತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಹಾವೇರಿ ಜಿಲ್ಲೆಯ ಜನತೆ ಮತ್ತು ನಾವು ಈಗಾಗಲೇ ಹಲವಾರು ಬಾರಿ ಧ್ವನಿ ಎತ್ತಿದ್ದೇವೆ. DYFI ಸಂಘಟನೆ, SFI ಸಂಘಟನೆ, ಕನ್ನಡ ಸಾಹಿತ್ಯ ಪರಿಷತ್ತು, ಪ್ರಗತಿಪರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಎಲ್ಲರೂ ಸೇರ್ಕೊಂಡು ಈಗಾಗಲೇ ಬೀದಿಗಿಳಿದಿದ್ದಾರೆ. ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಈ ಒಂದು ಏನು ಆ ಯೂನಿವರ್ಸಿಟಿ ಮುಚ್ಚೋ ಪ್ರಕ್ರಿಯೆಯನ್ನು ಹಿಂಸರಿಬೇಕು. ಇಲ್ಲದೆ ಹೋದರೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲ ಸಂಘಟನೆ ಸೇರಿಕೊಂಡು ಈ ಯೂನಿವರ್ಸಿಟಿ ಉಳಿವಿಗಾಗಿ ಬೀದಿಗಿಳಿತಕ್ಕಂಥದ್ದು ಮತ್ತು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಮುಂದಾಗಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಶಿಕ್ಷಣವನ್ನು ಇಲ್ಲಿ ಲಾಭ ನಷ್ಟದ ವಿಚಾರದಲ್ಲಿ ಆಲೋಚನೆ ಮಾಡಬಾರ್ದು ಅಂತಕ್ಕಂಥದ್ದು. ಇಲ್ಲಿ ಒಂದು ಮಾನವ ಸಂಪನ್ಮೂಲ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಇದನ್ನು ವಿಚಾರ ಮಾಡಬೇಕಾಗಿದೆ, ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ಇವತ್ತು ಉನ್ನತ ಶಿಕ್ಷಣವನ್ನು ಪಡಿತಕ್ಕಂಥ ಸಂಖ್ಯೆ ಇವತ್ತು 24% ದಾಟಲಿಲ್ಲ ಇವತ್ತು. ಇಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಉನ್ನತ ಶಿಕ್ಷಣವನ್ನು ದೊರಕಿಸಬೇಕಾಗಿತ್ತು. ಅದರ ಬಗ್ಗೆ ಸಿಗ್ತಕ್ಕಂಥ ಕಸಿತಕ್ಕಂಥದ್ದು ಏನು ಕ್ರಮ ಹೋಗ್ತಾ ಇದೆ, ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಇದನ್ನು ಸಹಿಸಲಿಕ್ಕೆ ಸಾಧ್ಯತೆ ಇಲ್ಲ. ಹೀಗಾಗಿ ಈ ಒಂದು ಪ್ರಕ್ರಿಯೆಯಿಂದ ತಕ್ಷಣ ರಾಜ್ಯ ಸರ್ಕಾರ ಹಿಂಸರಿಬೇಕು. ಇಲ್ಲಿ ಹೋದ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಕಾಲೇಜನ್ನು ಎಂಥದೇ ಬೆಲೆ ತೆತ್ತಾದರೂ ಕೂಡ ನಾವು ಕಾಲೇಜನ್ನು ಉಳಿಸ್ಕೋತೀವಿ, ಯೂನಿವರ್ಸಿಟಿಯನ್ನು ಉಳಿಸ್ಕೋತೀವಿ ಅಂತ ಈ ಮಟ್ಟದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಿಮ್ಮ eedina.com ನಮ್ಮ karnataka ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. karnataka ದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
M.Com ಓದ್ತಿದ್ದೀನಿ. ಈಗ ಹಾವೇರಿ ಯೂನಿವರ್ಸಿಟಿಯನ್ನು ಮುಚ್ಚಬೇಕು ಅಥವಾ 9 ಯೂನಿವರ್ಸಿಟಿಗಳದಾವಲ್ಲ, ಅವುಗಳನ್ನ ಕ್ಲೋಸ್ ಮಾಡ್ಬೇಕಂತಂದು ಹೇಳಿ ಸರ್ಕಾರ ನಿರ್ಧಾರ ಮಾಡೈತಿ. ಈ ನಿರ್ಧಾರದಿಂದ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗ್ತತಿ. ನಾವಿಲ್ಲಿ ಅಕ್ಕಪಕ್ಕ ಹಳ್ಳಿಯಿಂದ ಬಂದಿರೋ ವಿದ್ಯಾರ್ಥಿಗಳಾಗಿರೋದ್ರಿಂದ ಈ ಒಂದು ಯೂನಿವರ್ಸಿಟಿ ಇತ್ತಂದರೆ ಎಲ್ಲ ವಿದ್ಯಾರ್ಥಿಗಳು ಸಮೀಪದಲ್ಲಿರೋದ್ರಿಂದ ಬಂದು ಕೌನ್ಸಿಲಿಂಗ್ ತೊಗೊಂಡು ಅಡ್ಮಿಷನ್ ಮಾಡ್ಕೊಂಡು ತಮ್ಮ ಸ್ನಾತಕೋತ್ತರ ಒಂದು ವಿದ್ಯಾಭ್ಯಾಸವನ್ನು ಮುಂದುವರಿಸ್ಬೋದು. ಒಂದು ವೇಳೆ ಇದನ್ನು ಕ್ಲೋಸ್ ಮಾಡಿದರೆ ಎಷ್ಟೋ ವಿದ್ಯಾರ್ಥಿಗಳ ಕನಸನ್ನು ನುಚ್ಚು ನೂರು ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಈ ಒಂದು ವಿಶ್ವವಿದ್ಯಾನಿಲಯವನ್ನು ಉಳಿಸ್ಬೇಕು. ಇದರಿಂದ ನಮಗೂ ಮತ್ತು ಮುಂದೆ ಬರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಹೆಲ್ಪ್ ಆಗುತ್ತೆ. ತುಂಬ ಚೆನ್ನಾಗಿ ಈ ಒಂದು ಯೂನಿವರ್ಸಿಟಿ ಹೊಂಟೈತಿ, ಹಿಂಗೆ ಮುಂದುವರಿಸ್ಬೇಕು ಅಂತಂದರೆ ಸರ್ಕಾರದಲ್ಲಿ ವಿನಂತಿ ಮಾಡ್ತೀನಿ.
ಹಾವೇರಿ ಜಿಲ್ಲೆಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಹಾವೇರಿ ವಿಶ್ವವಿದ್ಯಾಲಯದ ರದ್ದತಿಯ ಒಂದು ಮಾತು ಏನು ಸರ್ಕಾರದಿಂದ ಹೊರಬಿದ್ದಿದೆ, ಇದಕ್ಕೆ ಒಂದು ಖಂಡಿಸ್ತಕ್ಕಂಥ ಒಂದು ನಿರ್ಣಯವನ್ನು ಕೂಡ ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿ ವಿಶ್ವವಿದ್ಯಾಲಯದ ರಕ್ಷಣಾ ಒಕ್ಕೂಟ ಸಮಿತಿಯ ವತಿಯಿಂದ ಮಾಡಲಾಯಿತು. ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಹಾವೇರಿ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳನ್ನು ಸೇರಿಸಿಕೊಂಡು ಹಾವೇರಿ ಜಿಲ್ಲೆ ಉತ್ತರ karnataka ಹೆಬ್ಬಾಗಿಲು ಮತ್ತು ಶೈಕ್ಷಣಿಕವಾಗಿ ಇನ್ನೂ ಕೂಡ ಹಿಂದುಳಿದಿರತಕ್ಕಂಥ ಜಿಲ್ಲೆ ಆಗಿರೋದ್ರಿಂದ ಇಲ್ಲಿ ವಿಶ್ವವಿದ್ಯಾಲಯದ ಅತಿ ಅವಶ್ಯಕತೆ ಇದೆ ಮತ್ತು ಇದರ ವ್ಯಾಪ್ತಿಯಲ್ಲಿ ಸುಮಾರು 45 ಕಾಲೇಜುಗಳು ಬರ್ತಾ ಇರೋದ್ರಿಂದ ಈ ವಿಶ್ವವಿದ್ಯಾಲಯ ಯಾವುದೇ ಪರಿಸ್ಥಿತಿ ರದ್ದಾಗಬಾರ್ದು, ಈ ವಿಶ್ವವಿದ್ಯಾಲಯ ಮುಂದುವರಿಬೇಕಂತಕ್ಕಂಥ ಒಂದು ನಿರ್ಣಯವನ್ನು ಇವತ್ತಿನ ಸಮಿತಿ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ. ಸಂಚಾಲನಾ ಸಮಿತಿಯನ್ನು ಕೂಡ ಇವತ್ತು ರಚನೆ ಮಾಡಲಾಗಿದೆ. ಶೀಘ್ರವಾಗಿ ಸಂಚಾಲನಾ ಸಮಿತಿ ವತಿಯಿಂದ ಈ ಹಾವೇರಿ ಜಿಲ್ಲೆಯ 6 ಜನ ಶಾಸಕರು ಕೂಡ ಮನವಿಯನ್ನು ಮಾಡಿ ಸರ್ಕಾರದ ಮೇಲೆ ಅವರು ನಿಯೋಗವನ್ನು ತೆಗೆದುಕೊಂಡು ಹೋಗಿ ವಿಶ್ವವಿದ್ಯಾಲಯ ಉಳಿಸ್ತಕ್ಕಂಥ ಕೆಲಸ ಆಗಬೇಕಂತ ಹೇಳಿ ಇವತ್ತು ಸಂಚಾಲನಾ ಸಮಿತಿಯ ಪರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಹಾವೇರಿ ಜಿಲ್ಲೆಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಈ ವಿಶ್ವವಿದ್ಯಾಲಯ ಉಳಿಬೇಕು ಮತ್ತು ಇದನ್ನು ಮುಂದುವರಿಸಬೇಕು. ಇದಕ್ಕೆ ಇದೇ ಬಜೆಟಲ್ಲಿ ಒಂದು 100 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಕೊಡುವುದರ ಮೂಲಕ ಈ ಉತ್ತರ karnataka ಹೆಬ್ಬಾಗಿಲು ಹಾವೇರಿಯಲ್ಲಿ ಇರ್ತಕ್ಕಂಥ ವಿಶ್ವವಿದ್ಯಾಲಯವನ್ನು ಸರ್ಕಾರ ರಕ್ಷಣೆ ಮಾಡಬೇಕಂತಕ್ಕಂಥ ಒತ್ತಾಯವನ್ನು ಈ ಮೂಲಕ ನಾವು ಮಾಡ್ತಾ ಇದ್ದೀವಿ.
karnataka ಸರ್ಕಾರ DK Shivakumar ಅವರ ಒಂದು ನೇತೃತ್ವದಲ್ಲಿ ಉಪಸಮಿತಿಯನ್ನು ಮಾಡಿ karnatakaದಲ್ಲಿ ಈ ಹಿಂದಿನ ಸರ್ಕಾರ ಸ್ಥಾಪನೆ ಮಾಡಿದಂತಹ 11 ವಿಶ್ವವಿದ್ಯಾಲಯಗಳು, ಅದರಲ್ಲಿ ಬೀದರ್ ಒಂದು ಬಿಟ್ಟು 9 ವಿಶ್ವವಿದ್ಯಾಲಯಗಳನ್ನು ಇವತ್ತು ಮುಚ್ಚಬೇಕು ಅಂತಕೊಂಡು ಒಂದು ಚರ್ಚೆಯನ್ನು ಮಾಡಿ ಶಿಫಾರಸು ಮಾಡುವ ಸನ್ನಿವೇಶದಲ್ಲಿ ನಾವಿದ್ದೇವೆ. ನಿನ್ನೆ ದಿನ ಕೂಡ ನಾವು ಅನೇಕ ಪ್ರಗತಿಪರ ಸಂಘಟನೆಗಳು SFI, DYFI ಮತ್ತು ಸಮುದಾಯ, ಬಂಡಾಯ, ಬೇರೆ ಬೇರೆ ಸಂಘಟನೆಗಳು ಒಂದು ದೊಡ್ಡ ಪ್ರಮಾಣದಲ್ಲಿ ವಿರೋಧವನ್ನು ನಾವು ವ್ಯಕ್ತ ಮಾಡಿದ್ವಿ. ನಮ್ಮ ವಿರೋಧಕ್ಕೆ ಕಾರಣ ಏನಿದೆ ಅಂತಂದರೆ, ಇದು ಹಿಂದುಳಿದ ಒಂದು ಜಿಲ್ಲೆ ಅರ್ಥದಲ್ಲಿ ಹಿಂದಿನ ಸರ್ಕಾರ ಇಲ್ಲೇ ಒಂದು ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಿದೆ. ಆ ವಿಶ್ವವಿದ್ಯಾಲಯ ಇದ್ದದ್ದು ಅನೇಕ ಮಕ್ಕಳಿಗೆ ಇವತ್ತು ಅಲ್ಲಿ 350ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಓದ್ತಾ ಇದ್ದಾರೆ. ಬಹುಶಃ ಒಂದು 90% ಏನಿದೆ ಗ್ರಾಮೀಣ ಮಕ್ಕಳೇ ಅಲ್ಲಿದ್ದಾರೆ ಅಂತ ಕೂಡ. ಯಾರಿಗೆ ದೂರದಲ್ಲಿ ಹೋಗಿ ವಿಶ್ವವಿದ್ಯಾಲಯದಲ್ಲಿ ಧಾರವಾಡನೋ ಬೆಂಗಳೂರನೋ ದೂರ ದೂರದಲ್ಲಿ ಹೋಗಿ ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರೆಲ್ಲ ಇಲ್ಲೇ ಒಂದು ಉನ್ನತ ಶಿಕ್ಷಣವನ್ನು ಪಡಿಬೇಕು, ಸ್ನಾತಕೋತ್ತರ ಶಿಕ್ಷಣವನ್ನು ಪಡಿಬೇಕು ಅಂತಕೊಂಡು ಇಲ್ಲಿ ಅವರು ಕಲಿತಾ ಇದ್ದಾರೆ ಅಂತ. ಇಂಥ ಒಂದು ಅವಕಾಶವನ್ನು ಉನ್ನತ ಶಿಕ್ಷಣದಿಂದ ಅನೇಕ ವಿದ್ಯಾರ್ಥಿಗಳು ವಂಚಿತರಾಗ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಮ್ಮದು ವಿರೋಧ ಇರೋದು ಅದಕ್ಕೆ. ಮತ್ತು ಎರಡನೇದು ಅಂತಂದರೆ, ಈ ಸರ್ಕಾರ ಇದ್ದದ್ದು ಶಿಕ್ಷಣದ ಬಗ್ಗೆ ಅನೇಕ ವಿಷಯಗಳಿಗೆ ಅದರ ಪ್ರಗತಿಪರ ಒಂದು ಕೆಲವು ಆಶಯಗಳ ಬಗ್ಗೆ, ಗ್ಯಾರಂಟಿಗಳ ಬಗ್ಗೆ ನಮಗೆ ಸಹಾನುಭೂತಿ ಇದೆ. ಆದರೆ ಈ ಶಿಕ್ಷಣದ ಬಗ್ಗೆನೂ ಕೂಡ ಅವರು ಸರಿಯಾದ ವಿಚಾರವನ್ನು ಮಾಡಬೇಕಿತ್ತು. ಆತುರದ ತೀರ್ಮಾನವನ್ನು ತೆಗೆದುಕೊಳ್ಳಾರನೆ ಇದನ್ನು ರದ್ದುಪಡಿಸಬೇಕು. ಮತ್ತು ಇನ್ನು ಇದು ಸಂಪುಟ ಸಭೆಗೆ ಹೋಗಬೇಕಾಗಿದೆ. ಮುಖ್ಯಮಂತ್ರಿಗಳು ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗಿದೆ ಅಂತಕೊಂಡು. ಬಹುಶಃ ನನ್ನ ತಿಳುವಳಿಕೆ ಮಟ್ಟಿಗೆ ನಾವೆಲ್ಲ ಅನೇಕ ದಿನಗಳಿಂದ ನೋಡಿದವರು ಮಾನ್ಯ ಸಿದ್ದರಾಮಯ್ಯನವರು ಅಂತ ವಿರೋಧದ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ ಅಂತ ಭಾವಿಸ್ತಾ ಇದ್ದೇವೆ. ಏನೇ ಆದರೂ ಕೂಡ ಈ ಸದ್ಯದ ಸಂದರ್ಭದಲ್ಲಿ ತೂಗುಗತ್ತಿ ನಮ್ಮ ಹಾವೇರಿ ವಿಶ್ವವಿದ್ಯಾಲಯದಿದೆ. ಹಾವೇರಿ ವಿಶ್ವವಿದ್ಯಾಲಯ ಬಂತು ಹೋತು, ಅದ್ರ ಹೆಸರು ಅಳಿಸಿ ಹೋಯಿತು ಅಂತ ಆಗಬಾರ್ದು, ಕೊಟ್ಟದ್ದನ್ನು ಕಸಗೋಬಾರ್ದು. ಇದಕ್ಕೆ ಇದು ಒಂದು ನಮ್ಮದು ಅತ್ಯಂತ ಪ್ರಬಲವಾದಂತಹ ವಿರೋಧ ಮತ್ತು ಖಂಡನೆ ಇದೆ. ಈ ತೀರ್ಮಾನವನ್ನು ಅವರು ಹಿಂಪಡಿಬೇಕು ಅಂತಕೊಂಡು ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಮತ್ತು ಇಲ್ಲಿ ನಮ್ಮ ಜೊತೆಗೆ ಹಾವೇರಿಯಲ್ಲಿ ವಿಶೇಷವಾಗಿ ಎಲ್ಲ ಸಂಘಟನೆಗಳು ಕೂಡ ಅದನ್ನು ವಿರೋಧವನ್ನು ಮಾಡ್ತಾ ಇದ್ದಾವೆ. ಇಲ್ಲಿ 8 ಜನ ಶಾಸಕ, 7 ಜನ ಶಾಸಕರಿದ್ದಾರೆ. ಆ ಶಾಸಕರು ಕೂಡ ನಮ್ಮ ಮನಸ್ಸನ್ನು ಒಲಿಸ್ತೇವೆ. ಮತ್ತು ಇವತ್ತು ನಮ್ಮ SFI ಮತ್ತು DYFI ಗೆಳೆಯರು ಅದಕ್ಕೆ ಅಂತಿಮವಾದಂಥ ಸ್ಥೂಲ ರೂಪವನ್ನು ಯಾವ ರೀತಿ ಕೊಡಬೇಕು, ಯಾವ ಥರದ ಹೋರಾಟದ ಸ್ವರೂಪಗಳು ಮಾಡಬೇಕಂತ ನಾವು ವಿಚಾರ ಮಾಡಿದಲ್ಲ, ಅದಕ್ಕೂ ಕೂಡವಾದಂಥ ಸಂಪೂರ್ಣವಾದಂಥ ಬೆಂಬಲ ನಮಗೆ. ನೋಡೋಣ, ಖಂಡನೆ ಮಾತ್ರ ಖಂಡಿತವಾಗಿ ನಮ್ಮದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.